ಮಾಡ್ತೀರಾ, ಸಮಾಜ ಸಮಾಜ ಅಂತ ಧೈರ್ಯದಿಂದ ಎಲ್ಲ ಕಡೆ ಹೇಳ್ತೀರಾ. ಅಂದ್ರೆ ನಮ್ಮ ಸಮಾಜ ಯಾವ ತರ ನಿಂತಿದೆ ನೋಡಿ. ತೋರ್ಸ್ಬೋದು ಅನ್ನಕ್ಕೆ ನಂಗೆ ನಾಚಿಕೆ ಬರ್ತದೆ, ನಾಚಿಕೆ ಬರ್ತದೆ. ಆದ್ರೆ ನಮ್ಮ ಸಮಾಜದ ಗದ್ದಿಗೆ ನೋಡಿ ಯಾವ ಸ್ಥಿತಿಗೆ ಬಂದ್ ನಿಂತಿದೆ ಅಂತ.
ಎರಡು ಕೋಟಿ ರೂಪಾಯಿ ಹಾಕಿದ್ರು ಹಾಕ್ಸ್ಕೊಂಡ್ರು ಮತ್ತು ನಮ್ಮ ಚೌಡಯ್ಯನ ಸ್ಥಿತಿ ಇದೇ ಗತಿ.
ಅಂಬಿಗ ಅಂಬಿಗ ಎಂದು ಕುಂದು ನುಡಿಯಬೇಡ, ನಂಬಿದರೆ ಒಂದೇ ಹುಟ್ಟಲ್ಲಿ ಕಡಲ ಹಾಯಿಸುವನೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ನಾನಿವತ್ತು ಚೌಡ ದಾನಾಪುರದಲ್ಲಿದ್ದೀನಿ. ಅಂದ್ರೆ ನಮ್ಮ ಅಂಬಿಗರ ಚೌಡಯ್ಯ ಹುಟ್ಟಿದ್ದು ಸ್ಥಳಕ್ಕೆ ನಾನಿವತ್ತು ಬಂದಿದ್ದೀನಿ. ನಮ್ಮ ಅಂಬಿಗರ ಸಮಾಜಕ್ಕೆ ಹೇಳ್ತೀನಿ, ಸಮಾಜ ಸಮಾಜ ಅಂತ ಹೋರಾಟ ಮಾಡ್ತೀರಾ, ಸಮಾಜ ಸಮಾಜ ಅಂತ ಧೈರ್ಯದಿಂದ ಎಲ್ಲ ಕಡೆ ಹೇಳ್ತೀರಾ. ಅಂದ್ರೆ ನಮ್ಮ ಸಮಾಜ ಯಾವ ತರ ನಿಂತಿದೆ ನೋಡಿ. ಸೊ ಎಲ್ರಿಗೂ ನಮ್ಮ ಸಮಾಜದವ್ರಿಗೆ ಹೇಳಕ್ ಇಷ್ಟೇ ಇಷ್ಟಪಡ್ತೀನಿ, ಕೋಟಿ ಕೋಟಿ ಗಳಿಸಿದೀರಾ, ಅದ್ರಲ್ಲಿ ಎಲ್ರು ಕೂಡ ಒಂದೊಂದ್ ರೂಪಾಯಿ ಹಾಕಿ ಇವತ್ತು ಈ ಗದ್ಗೆನ ನಿರ್ಮಾಣ ಏನಪ್ಪಾ ಅಂದ್ರೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಬೇರೆ ಒಂದು ಸಮಾಜದ ಗುರುಗಳದ ಒಂದು ಗದ್ದಿಗೆ ನೋಡ್ಬೋದು ನೀವು, ಎಷ್ಟೊಂದ್ ಚೆನ್ನಾಗಿರುತ್ತೆ, ಎಷ್ಟೊಂದ್ ಅಭಿವೃದ್ಧಿ ಆಗಿರುತ್ತೆ. ಆದ್ರೆ ನಮ್ಮ ಸಮಾಜದ ಗದ್ದಿಗೆ ನೋಡಿ ಯಾವ ಸ್ಥಿತಿಗೆ ಬಂದ್ ನಿಂತಿದೆ ಅಂತ ನೀವು ನೋಡ್ತಿರ್ಬೋದು. ಮೇಲ್ಗಡೆ ಎಲ್ಲ ಬಿರುಕ್ ಬಿಟ್ಟಿದೆ. ನನಗೆ ನಮ್ಮ ಗದ್ದಿಗೆನ ಅಂದ್ರೆ ಆ, ನಾನು ನಮ್ಮ ಗದ್ದಿಗೆನ ಧೈರ್ಯವಾಗಿ ತೋರ್ಸ್ಬೋದು ಅನ್ನಕ್ಕೆ ನಂಗೆ ನಾಚಿಕೆ ಬರ್ತದೆ. ಯಾಕಪ್ಪ ಅಂತಂದ್ರೆ ಬೇರೆ ಗದ್ದಿಗೆಗಳೆಲ್ಲ ನೋಡಕ್ ಹೋದ್ರೆ ಆ ಒಂಥರ ಟೂರಿಸ್ಟ್ ತರ ಇದಾವೆ, ಬೇರೆಯವರೆಲ್ಲ ನೋಡ್ಕೊಂಡ್ ಬರಕ್ಕೆ ಟೂರಿಸ್ಟ್ ತರ ಇದೆ. ಅದೇ ನಮ್ ಗದ್ದಿಗೆ ನೋಡಿ ಯಾವ ತರ ಇದೆ, ಯಾವ ಒಂದು ಸ್ಥಿತಿಗೆ ಬಂದ್ ನಿಂತಿದೆ. ನಾನು ನಿಮ್ಗೆ ಟೂರಿಸ್ಟ್ ತರ ತೋರ್ಸ್ಬೇಕಪ್ಪ ಅಂತ ಬಂದ್ರು ಕೂಡ ನಂಗೆ ನಾಚಿಕೆ ಆಗ್ತಿದೆ. ನಮ್ಮ ಸಮಾಜದ ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ, ಮುಂದೆ ಬರುವ ದಿನಗಳಲ್ಲಿ ಅಂಬಿಗರ ಚೌಡ ಎಂದು ಗದ್ದಿಗೆ ಇತ್ತು ಅನ್ನೋದೇ ನಾವು ಮರಿಬೇಕಾಗುತ್ತೆ. ಸೊ ಈ ಒಂದು ಗದ್ದಿಗೆನ ಅಭಿವೃದ್ಧಿ ಮಾಡೋ ಕಡೆ ಎಲ್ರು ಕೂಡ ಗಮನ ಹರಿಸೋಣ. ಲಿಂಗ ಮತ್ತೆ ಬಸವಣ್ಣಪ್ಪ ಇದ್ದಾರೆ. ಏನಿದು?
ಇದು ಅಂಬಿಗರ ಚೌಡಯ್ಯ ಹುಟ್ಟಿದಂತ ಸ್ಥಳ.
ಹಾ.
ಇದು ಇಲ್ಲಿ ಹುಟ್ಟಿದಂತ ಸ್ಥಳ.
ಇಲ್ಲಿ ಹುಟ್ಟಿದ್ದಾರೆ, ಓಹೋ ಹಾ ಹಾ
ಅಂದ್ರ ಆ ಅಂಬಿಗರ ಚೌಡಯ್ಯನ ತಾಯಿ ಪಂಪಾಂಬಿಕೆ.
ಹಾ ಹೌದು.
ಆಕೆ ಪ್ರತಿ ದಿವಸ ನೀರಿಗೆ ಬರ್ತಿದ್ಲು ಈ ಹೊಳಿ ತುಂಗಭದ್ರಾ ನದಿಗೆ.
ಈ ಹೊಳಿಗೆ, ಹಾ ಹಾ ಹಾ
ನೀರು ಬಂದಾಗ ಒಂದೊಂದು ತಾಯಿಗೆ ಆಕಿ ಗರ್ಭಿಣಿ ಆದ್ಲು.
ಹಾ ಹಾ ಹಾ
ಗರ್ಭಿಣಿ ಆದಾಗ ಪ್ರತಿ ದಿವಸ ನೀರು ಒಯ್ದು ಪೂಜೆ ಮಾಡ್ತಿದ್ಲು ಮನೆಗೆ ಒಯ್ದು. ಗಂಗಾ ತಾಯಿ ಮುಂಚೆ ದರ್ಶನ ತಗೊಂಡು ಒಂದ್ ಕೊಡಪ ನೀರು ಒಯ್ತಿದ್ಲು.
ಹಾ ಹಾ ಹಾ
ಅದ ಟೈಮ್ಗೆ ಇಲ್ಲಿ ಹೆರಿಗೆ ಆಯ್ತಕ್ಕಿದು.
ಹಾ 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 ಚೌಡಯ್ಯ.
ಅದು ಚೌಡಯ್ಯನ ಅಂಬಿಗರ ಚೌಡಯ್ಯನ ಹೆರಿಗೆ ಆದ ಸ್ಥಳ ಇದು.
ಹಾ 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 ಹಾ
ಆ ಹೆರಿಗೆ ಆದ ಸ್ಥಳ ಆದ್ಮೇಲೆ ಆ ಮತ್ ನದಿಯಲ್ಲೇ ಹುಟ್ಟಿದ್ನಲ್ಲ, ಆಗ ಪರಮಾತ್ಮ ಆಶೀರ್ವಾದ ಮಾಡ್ದ.
ಹೌದು. ಹಾ
ಏನಂತ, ನದಿಯಲ್ಲಿ ಹುಟ್ಟಿ ನದಿಯಲ್ಲೇ ನಿನ್ನ ವ್ಯವಹಾರ ಮಾಡ, ಅಂದ್ರ ಅಂಬಿಗ ವೃತ್ತಿಯನ್ನು ನಡ್ಸ್ಕೊಂಡು ಹೋಗು ಅಂತಂದು ಪರಮಾತ್ಮನ ಆಶೀರ್ವಾದ ಆತು.
ಹಾ ಹಾ ಹಾ
ಮತ್ತು ಗಂಗಾ ತಾಯಿ ಆಶೀರ್ವಾದನ ಆತು.
ಹಾ
ಗಂಗಾ ತಾಯಿ ಆ, ಮಗ ಮಗ ಅಂತಿದ್ನಿ, ಪರಮಾತ್ಮ ಕೇಳಿದ ಮಗ ಮಗ ಅಂತಿದ್ದಿ, ಇವತ್ತಿನಿಂದ ಅಂಬಿಗ ಕುಲ ಇಲ್ಲಿದ್ದನ ಹುಟ್ಟಿತು, ನಿಮ್ಮ ಅಂಬಿಗರ ಜಾತಿ ಏನೈತಿ ಗಂಗಾಮತ ಇಲ್ಲಿದ್ದನ ಉದಯ ಆಯ್ತು ಅಂತಂದು ಹೇಳಿ ಆ, ಮ- ಆಶೀರ್ವಾದ ಮಾಡಿದ.
ಹಾ. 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 ಹಾ.
ಆಶೀರ್ವಾದ ಮಾಡಿ ಚೌ ಚೌಡಯ್ಯಗೆ ಆಶೀರ್ವಾದ ಮಾಡಿದ.
ಹಾ.
ಚೌಡಯ್ಯ ಯಾವ ಟೈಮ್ನಲ್ಲಿ ಹುಟ್ಟಿರ್ತಾನ ಅದ ಟೈಮ್ನಲ್ಲಿ ಅವ ಐಕ್ಯ ಆಗ ಆಕನ ಅಂತಂದು ಆ ತಾಯಿಗೆ ಹೇಳಿ ಆ ಪರಮಾತ್ಮ ಆಯ- ಆ ಮಾಯ ಅದ ಇದು ಇದು ಆ ಮಾಯ ಅದ.
ಹಾ. ಹಾ. ಹಾ ಹಾ ಹಾ.
ಆಮೇಲೆ ಆಕಿ ಮಗನ್ ಜೋಪಾನ ಮಾಡ್ಕೊಂತ ಮಾಡ್ಕೊಂತ ಬಂದ್ಲು.
ಹ್ಮ್.
ವಯಸ್ಸಾದಗತ್ಲೆ ಅವನ ಕಾಯಕ ದೋಣಿ ಕೆಲಸ ಮಾಡಕತ್ತಿದ.
ಹಾ ಹಾ ಹಾ.
ಆ ನದಿಯಿಂದ ಆ ಕಡೆಗೆ ಮಂದಿ ಸಾಗ್ಸೋದು, ಈ ಕಡೆ ಮಂದಿ ಸಾಗ್ಸೋದು, ಇಂಥ ವ್ಯವಹಾರ ಮಾಡಕತ್ತಿದ.
ಹಾ. ಹಾ ಹಾ.
ಆಮೇಲೆ ಎಲ್ಲರೂ ದೋಣಿ ನಡೆಸ್ತಾರ, ಆದ್ರ ಅಂಥ ದೋಣಿ ಯಾಕ ಆತಂದೇನ್ ದೋಣಿ ಕಲ್ಲಿ ಇದು ಕ- ಕಲ್ಲಿನ ದೋಣಿ ಕಂಚಿನ ಹುಟ್ಟು ಅಂದ್ರ ತೆಳುವಾಗಿರ್ತೈತ ಅದು ಕಲ್ಲು, ತೆಳುವಾಗಿ ಕಲ್ಲಿನ ದೋಣಿ ಕಂಚಿನ ಹುಟ್ಟು.
ಹಾ. ಹಾ. ಕ ಹಾ ಹಾ ಹಾ. ಹಾ. ಕಂಚಿನ ಅಂದ್ರೆ ಇವಾಗ ಮಹಾಭಾರತದಲ್ಲಿ ಇವಾಗ ಸೀತೆನ ಕರ್ಕೊಂಬರಕ್ ಹೋದಾಗ ಯಾವ ತರ ಕಲ್ಲಿಂದು ಇದು ಕಟ್ಟಿದ್ರಲ್ವಾ ಸೇತುವೆ, ಆ ಒಂದು ಅಂದ್ರೆ ತೇಲೋ ಕಲ್ಲು ಆ, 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 ಆ ಒಂದು ಇದು.
ಆ ತೇಲ ಕಲ್ಲು, ಹಾ, ಹಾ, ತೇ- ತೇಲೋ ಕಲ್ಲು.
ಹಾ ಹಾ.
ಎಲ್ಲರೂ ದೋಣಿ ನಡೆಸ್ತಾರ, ಆದ್ರ ಆ ತರ ದೋಣಿ ನಡೆಸ್ಬಾರ್ದು.
ಹೌದು. ಹಾ.
ಮುಣಿ ಇಲ್ಲಿ ಮುಳುಗಿದಂತ ದೋಣಿ ಹಂಪಿಗೆ ಹೇಳ್ಬೇಕು, ಹಂಪಿಯಿಂದ ಮುಳುಗಿದಂತ ದೋಣಿ ಇಲ್ಲಿ ಹೇಳ್ಬೇಕು.
ಓ.
ಆ- ಅದ್ ಅದೊಂದು ಒಂದು ಕಾಯಕ.
ಕಾಯಕ.
ಈಗೆಲ್ಲರೂ ಸರಳ ದೋಣಿ ನಡೆಸ್ತಾರ.
ಹೌದು, ಎಲ್ರು ಮಾಡಂತದ್ದು ಮಾಡ್ಬೇಕು.
ಶರಣರದ ಒಂದು ಶರಣರಂದ್ರ ಆತನ ಮನಸ್ಸಿನಾಗಿದ್ದದ್ದು ವಿದ್ಯುತ್ ಹೊರಗ್ ಬಿಚ್ಚಿ ತೋರ್ಸ್ಬೇಕಲ್ಲ, ಅದಕ್ಕೆ ಆ ಕಲ್ಲಿನ ದೋಣಿ ಕಂಚಿನ ಹುಟ್ಟು.
ಹೌದು. ಕಂಚಿನ ಹುಟ್ಟು.
ಇಲ್ಲಿ ಮಂದಿ ಕುಂದ್ರಿಸಿದ ದೋಣಿ ಹಂಪಿಗೆ ಹೇಳ್ಬೇಕು, ಹಂಪಿ ಮುಳುಗಿಸಿದಂತ ದೋಣಿ ಇಲ್ಲಿಗೆ ಹೇಳ್ಬೇಕು.
ಹಾ. ಹಾ ಹಾ ಹಾ.
ಆಮೇಲೆ ಕುಂತಂತ ಜನರ ಬಟ್ಟೆ ಒದ್ದೆ ಆಗ್ತಿರ್ಲಿಲ್ಲ, ಅವು ಹೆಂಗಿರ್ತಾವ ಬಟ್ಟೆ ಹಂಗಾರವು ಅಂತ ಒಬ್ಬ ಶರಣ ಚೌಡಯ್ಯ.
ಹಾ. ಓಹೋ ಹೋ. ಹಾ. ಹಾ ಹಾ ಹಾ. ಹಾ.
ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ಗುರುಗಳು ಶಿವದೇವ ಮುನಿಗಳು ಶಿವದೇವ ಮುನಿ ಗುರುಗಳು ಅವ್ರಿಗೆ ಸಿಕ್ಕರು.
ಹಾ. ಹಾ. ಹ್ಮ್.
ಅವ್ರಿಗೆ ಸಿಕ್ಕಿದ ಮ್ಯಾಗ ಅವರು ಚೌಡಯ್ಯನ್ಗೆ ಪಾಠ ಕಂಠ ಸಾ ಕಂಠಸಾಲಿ ಪಾಠ ಅವನ ಇವನ ಕಲಿಸ್ಕೊಂತ ಬಂದ್ರು.
ಹಾ ಹಾ.
ಕಲಿಸ್ಕೊಂತ ಬಂದಿಂದಾಗ ಆ ಅವರು ಶಿವದೇವ ಮುನಿಗಳ ಇದ್ರದ ವಚನ ಬರೆಯೋದು ಕಲ್ತ ಯಾರು ಚೌಡಯ್ಯನವರು.
ಹಾ. ಚೌಡಯ್ಯನವ್ರು.
ವಚನ ಬರ್ದ್ ಕಲ್ಕಂತ ಕಲ್ಕಂತ ಗುರು ಶಿಷ್ಯರು ಇಲ್ಲೇ ಇದ್ರು.
ಹಾ ಹಾ ಹಾ.
ಆಮೇಲೆ ಈ ಇದು ಅವಾಗ ಆ ಕೂಡ್ಲ ಸಂಗಮ ದಾನ್ಲಿ ಆತ್ ನೋಡ್ರಿ ಅವಾಗ.
ಹಾ ಹೌದ್ರಿ.
ಅವಾಗ ದಾನ್ಲಿ ಆದಾಗ ಎಲ್ಲಾ ಶರಣರು ಅಲ್ಲಿ ಇಲ್ಲಿ ಇವರು ಅಲ್ಲಿ ಹೋಗಿದ್ರು ಅವಾಗ.
ಹಾ ಹಾ ಹಾ.
ಅಲ್ಲಿ ಹೋದಾಗ ಒಂದು ಕ್ರಾಂತಿ ಆತು. ಕ್ರಾಂತಿ ಆದಾಗ ಅವ್ರು ನಿಲ್ಲಿಲ್ಲ, ಇತ್ತಾಗ ಬಂದ್ರು ಯಾರು ಚೌಡಯ್ಯನವ್ರು.
ಹ್ಮ್. ಚೌಡಯ್ಯನವ್ರು.
ಎಲ್ಲರೂ ತಮ್ಮ ತಮ್ಮ ಸ್ಥಳಕ್ಕೆ ಹೋದ್ರು. ಆದ್ರೆ ಚೌಡಯ್ಯನವ್ರು ಇಲ್ಲಿ ಇದು ಶಿವಪುರ ಅಂತ ಇತ್ತು, ಶಿವಪುರಕ್ಕೆ ಬಂದ್ರು.
ಹಾ. ಹಾ ಹಾ ಹಾ.
ಬಂದ ಆಮೇಲೆ ಹ್ಮ್, ತನ್ನ ಕಾಯಕ ವೃತ್ತಿಯಲ್ಲಿ ಏನ್ ಮಾಡ್ತಿದ್ರು.
ಹಾ ಹಾ.
ಆಮೇಲೆ ದೋಣಿನ ದೇ- ಅಲ್ಲಿ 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 ಆ ಒಂದು ಕ- ಸಣ್ಣ ದೋಣಿ ಐತ್ ನೋಡ್ರಿ.
ಅಲ್ಲ ಐತೇನ್ರಿ?
ಹ್ಮ್ ಅಲ್ಲಿ ಒಂದು ಕಲ್ಲಿ, ಆ ದೋಣಿ ಬಂದು ಅಲ್ಲೇ ನಿಲ್ಲಿಸ್ತಿದ್ದವ.
ಹಾ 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 ಹಾ.
ಯಾರು ಚೌಡಯ್ಯನವರು. ಅಲ್ಲಿ ದೆ- ಅಲ್ಲೇ ತಗ ಕಡೆಗೆ ತೋರಿಸ್ತಾನೆ.
ಹಾ ಹಾ.
ಅಲ್ಲೇ ದೋಣಿ ಅಲ್ಲೇ ನಿಲ್ಲಿಸ್ತಿದ್ರು.
ಹಾ ಹಾ.
ಆಮೇಲೆ ಇದು ಏನಂದ್ರ ಚೌಡಯ್ಯನ ದೋಣಿ ಮುಳುಗಿದಂತ ಸ್ಥಳ ಅದು.
ಆ, ಮುಳುಗಿದಂತ ಸ್ಥಳ. ಹಾ ಹಾ ಹಾ.
ಹ್ಮ್ ದೋಣಿ ಮುಳುಗಿದಂತ ಸ್ಥಳ ಅದು.
ಬ- ಬಸವಣ್ಣಪ್ಪ ಅದಕ್ಕೋಸ್ಕರ ಅಲ್ಲಿ ಸ್ಥಾಪನೆ ಆಗಿದೆ.
ಆ, ದೋಣಿ ಮುಳುಗಿದಂತ ಸ್ಥಳ.
ಓಕೆ ಓಕೆ. ಹಾ ಹಾ ಹಾ.
ದಿವಸ ಯಾವ ಶರಣರು ಯಾರಿಗೆ ಅಥವಾ ಮರಣ ಮಾತ್ರ ಕಟ್ಟಿಟ್ಟು ಗೊತ್ತಿಲ್ಲ.
ಹಾ ಹೌದು ಹೌದು ತಾತ.
ಆ ಇವರು ಜನವರಿ ಹದಿನಾಲ್ಕರಂದು ಸೂರ್ಯ ಉದಯ ಆಗ ಟೈಮಿಗೆ ಪಂಪಾಂಬಿಕೆಯಿಂದ ಹೆರಿಗೆ ಆದ.
ಹಾ. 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 ಹಾ ಹೌದು.
ಆಮೇಲೆ ಚೌಡಯ್ಯ ಬರ್ತಾ ಬರ್ತಾ ಬುದ್ಧಿಶಕ್ತಿ ಬಂದಾಗ ಅವ್ರ ತಾಯಿ ತಂದೆ ಹೆಸರು ಬರ್ದಿಟ್ಟಿದ್ರು ವಿರೂಪಾಕ್ಷ.
ಹಾ. ಹಾ ಹಾ.
ತಂದೆ ತಾಯಿ ಅಂದ್ರೆ ಇವ ತಾಯಿ ಆ, ಪಂಪಾಂಬಿಕೆ, ತಂದೆ ವಿರೂಪಾಕ್ಷ ಬರ್ದಿಟ್ಟಿದ್ರು.
ಪಂಪಾದೆ ವಿರೂಪಾಕ್ಷ. ಹಾ.
ನಾವು ಏನ್ ವಿಚಾರ ಮಾಡದ, ನಾನು ಶರಣರ ಆದ್ರ ಒಂದು ಒಳ್ಳೆ ಕೆಲಸನ ಆಗ್ಬೇಕು, ನಾನು ಹುಟ್ಟಿದ ಟೈಮ್ನಾಗ ಆಯ್ಕೆ ಆಗ್ಬೇಕು ಒಂದೊಂದು ನಿರ್ಧಾರ ಮಾಡ್ದ.
ಹಾ. ಹಾ. ಹಾ ಹಾ ಹಾ. ಹಾ.
ಜನವರಿ ಹದಿನಾಲ್ಕು ಸೂರ್ಯ ಉದಯ ಆಗ ಟೈಮಿಗೆ ಹುಟ್ಟಿದ, ಸೂರ್ಯ ಉದಯ ಆಗ ಟೈಮ್ಗೆ ಅದೇ ಅಲ್ಲಿ ಗದ್ದಿಗೆ ಐತಲ್ರಿ, ಅಲ್ಲೇ ಲಿಂಗೈಕ್ಯ ಆದ್ರ ಅವ್ರು.
ಹಾ ಹಾ. ಹಾ ಹೌದ್ರಿ, ಅಲ್ಲಿ ಗದ್ದಿಗೆ ಐತಿ.
ಇದು ದೋಣಿ ಐತಲ್ರಿ, ಇದು ಇದು ಭೂಮಿಯಾಗ ಹುಟ್ಟಿದ್ದಿದು.
ಹಾ. ಇದ್ರಿ ಅಂದ್ರೆ ಇದು ಯಾವ್ದೇ ರೀತಿ ಕೆತ್ತನೆ ಮಾಡಿಲ್ಲ.
ಇದು ದೇ ಕೆತ್ತನೆ ಮಾಡಿದ ಆಗಿಂದ ಅದು.
ಹಾ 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 ಹಾ.
ಕೆತ್ತನೆ ಮಾಡಿಲ್ಲ ಆಗಿಂದ ಅದು.
ಹೋ ಹೋ ಹೋ.
ಇದು ಏಕ ಕಲ್ಲು ಐತಿ ನೋಡ್ರಿ, ಇದು ಕಲ್ಲಿನಾಗ ಏಕ ಅದು ಇದು ಉದ್ಭವ ಆಗಿದ್ದದು.
ಹೌದೇನ್? ಹಾ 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 ಹೌದ್ ಹೌದ್ರಿ.
ಏಕ ಕಲ್ಲಿನಾಗ ಉದ್ಭವ ಆಗಿದ್ದು. ಆ ಹಂಪಿಯಿಂದ ದೋಣಿ ಮುಣಿಸಿ ಇಲ್ಲೇ ಎಬ್ಬಿಸಿ ಇಲ್ಲೇ ಮಂದಿ ಇಳ್ಸೋದು.
ಹಾ ಹಾ. ಓಕೆ.
ಇಲ್ಲಿಂದ ಮಂದಿ ಹತ್ತಿಸ್ಕೊಂಡ್ ಮತ್ತೆ ಹಂಪಿ ಹೋಳ ಹಂಪಿಗೆ ದೋಣಿ ಎಬ್ಸೋದು.
ಹೋಗೋದು. ಇದು ಒಂದು ಇದೈತಿ ಬಿಡ್ರಿ, ಯಾಕಂತಂದ್ರೆ ಈ ತರ ಎಲ್ಲೂ ನೋಡಿಲ್ಲ ನಾನ್. ಕಲ್ನಾಗ ಉದ್ಭವ ಆಗಿದ್ದು ಮೂರ್ತಿಗಳನ್ನ ಅವು ಇವನ್ನ ನೋಡಿರ್ತೀವಿ, ಬಟ್ ದೋಣಿನ ಫಸ್ಟ್ ಟೈಮ್ ನೋಡ್ತಿರೋದ್ ನಾನು.
ಹ್ಮ್ ಹ್ಮ್ ಹಾ, ಕಲ್ಲಲ್ಲಿ ಉದ್ಭವ ಆಗಿರೋದು.
ಕಲ್ಲಿ ಕಲ್ಲಲ್ಲೇ ಉದ್ಭವ ಆಗಿರೋದು. ಹಾ ಹಾ ಹಾ.
ಹ್ಮ್ ಇದು ಗದ್ದಿಗೆ ಐತಲ್ರಿ.
ಹಾ ಹೌದ್ರಿ.
ಇವರು ಅಂಬಿಗರ ಚೌಡಯ್ಯನವರು ಸುಮಾರು ವರ್ಷ ಆದ್ಮೇಲೆ ಇಲ್ಲಿ ಒಂದು ಗುತ್ತಲ ಐತಿ ಇಲ್ಲಿ.
ಹಾ ರೀ. ಹಾ ರೀ. ಗುತ್ಲ. ಹಾ.
ಹ್ಮ್ ಅವನಿಗೆ ವಯಸ್ಸಾದ್ಮೇಲೆ, ಯಾರು ಚೌಡಯ್ಯನಿಗೆ ಸುಮಾರು ವರ್ಷ ಆದ್ಮೇಲೆ ಆ ಆ ಗುತ್ತಲ ಅಂದಾಗ ಆ ಗುತ್ತಲ ರಾಜನ ಮಗನಿಗೆ ಒಂದು ಹಾವು ಕಡ್ದಿತ್ತು.
ಹಾ. ಹ್ಮ್. ಹಾ ಹಾ ಹಾ.
ಹಾವು ಕಡ್ದಾಗ ಅದು ಯಾರ ಕಡೆ ಇದ್ದನೂ ಅವನ್ ಬದುಕ್ಸಕ್ಕಾಗ್ಲಿಲ್ಲ ಏನ್ರಮ್ಮ.
ಹಾ ಹೌದು.
ಅದು ಆಮೇಲೆ ಇಲ್ಲೇ ಶರಣರದಾರ ಕರ್ಕೊಂಡ್ ಬಾ ಅಂತ ಅಂದ್ ರಾಜ ಅಂದಂಗ ಮಂತ್ರಿಗೆ.
ಹಾ. ಹಾ.
ಆ ಮಂತ್ರಿ ಬಂದು ಈ ಶರಣರನ್ನ ಕರ್ಕೊಂಡ್ ಹೋದ್ರು.
ಓ.
ಯಾರು ಚೌಡಯ್ಯನವ್ರು ಕರ್ಕೊಂಡ್ ಹೋದಾಗ ಆ, ಅದು ಎಂಥ ಔಷಧ ಕೊಟ್ನ ಕೊಟ್ರ ಯಾರು ಶರಣರು ಚೌಡಯ್ಯ.
ಚೌಡಯ್ಯನವ್ರ. ಚೌಡಯ್ಯರು.
ಆ ಸತ್ತಂತ ಮಗ ಎದ್ದು ಬದುಕಿ ಬಂದ, ಎದ್ದು ಕುಂತ.
ಬದುಕಿ ಬ ಓ ಹೋ ಹೋ.
ಹಿಂಗಾದಾಗ ಆಮೇಲೆ ರಾಜಾಗ ಆ- ಆ ಚೌಡಯ್ಯನ ಮ್ಯಾಗ ಕನಿಕರ ಬ- ಬಂತು.
ಹಾ ಹಾ. ಒಬ್ನೇ ಮಗನ ಉಳಿಸಿದ್ರು ಅಂತ.
ಶರಣ. ನನ್ನ ಮಗನ ಒಬ್ಬನದ್ದ ಉಳಿಸಿದ್ರಿ, ನಿನಗೇನ್ ಬೇಕು ಕೇಳು ಅಂದ್ರು.
ಹಾ. ಹಾ ಹಾ ಹಾ.
ಬೇಡ ರಾಜ, ನನಗೇನು ಬೇಡ, ನಾನು ದೇವ್ರ ಕೊಟ್ಟನಲ್ಲ ಆ ತುತ್ ಮುದ್ದಿಯಿಂದ ನಾನು ಜೀವನ ಮಾಡ್ದಲ್ಲಿ ಬೇಡ ಅಂತಂದ್ ಹೇಳಿದ್ರು.
ಹಾ. ಹಾ.
ಗುತ್ತಲ ರಾಜ ಪೂರ್ವ ಪಶ್ಚಿಮ ಏಳು ಮೈಲು, ಉತ್ತರ ದಕ್ಷಿಣ ಹದಿನಾಲ್ಕು ಮೈಲು ಆಸ್ತಿನ ಚೌಡಯ್ಯನ ಹೆಸರ್ಲೆ ಬರ್ದಿಟ್ರು.
ಹಾ. ಓಹೋ. ಹೋ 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 ಹೋ.
ಚೌಡಯ್ಯನ ಹೆಸರ್ಲೆ ಬರ್ದಿಟ್ರು.
ಹಾ.
ಆಗ ಸ್ವಲ್ಪ ದಿವಸ ಭಾಳ ದಿವಸ ಇಟ್ಕಂಡ ಎದ್ನ ಆಸ್ತಿನ ಯಾರು ಚೌಡಯ್ಯನವರು ಬರ್ದಿಟ್ಕೊಂಡ್ರು.
ಹಾ. ಆಸ್ತಿನ ಅವ್ರು
ನಂತರ ತದನಂತರ ಶಿವದೇವ ಮುನಿಗಳು, ಹ್ಮ್ ಗುರುವೇ, ಇದು ನಾನು ದುಡ್ದಂಥ ಆಸ್ತಿ ಅಲ್ಲ, ನಾನು ಶ್ರಮಪಟ್ಟು ದುಡ್ದಂಥ ಆಸ್ತಿ ಅಲ್ಲ, ಇದನ್ನ ನಿಮ್ಮ ಪಾದಗಳಿಗೆ ಅರ್ ಅರ್ಪಿಸ್ತೇನೆ.
ಹಾ. ಹಾ ಹಾ. <laughs> ದುಡ್ದಂತ ಆಸ್ತಿ ಅಲ್ಲ. ಅವ್ರ ಗುರುಗಳಿಗೆ ಅರ್ಪಿಸಿದ್ರು.
ಗುರುಗಳು ಶಿವದೇವ ಮುನಿಗಳಿಗೆ, ಗುರುವೇ ಇದ್ ನೀ ತಗೋ, ನಮ್ಮ ಬಂಧು ಬಾಂಧವರೆಲ್ಲ ಅಥವಾ ಭಕ್ತರೆಲ್ಲ ಬಂದ್ರ ಅವ್ರನ್ನ ದೇಕರಿಕೆಯಿಂದ ನೋಡ್ಕೊಂಡು ಹೋಗು ಅಂತಂದು ಅದನ್ನ ಅವ್ರ ಹೆಸರ್ಲೆ ಬರ್ದಿಟ್ರು.
ಹಾ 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 ಹಾ. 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 ಹಾ ಹಾ ಹಾ. ಓಹೋ.
ಶಿವದೇವ ಮುನಿ ಶಿವದೇವ ಮುನಿಗಳ ಹೆಸರ್ಲೆ ಬರ್ದಿಟ್ರು.
ಶಿವದೇವ್ ಮುನಿ ಹೆಸರ್ಲೆ ಸ ಹಾ ಹಾ ಹೌದು. ಬರ್ದಿಟ್ರು.
ಬರ್ದಿಟ್ಟಾಗ ಶಿವದೇವ ಮುನಿಗಳು ಏನಂದ್ರೆ, ಎಂಥ ಶಿಷ್ಯನಪ್ಪ ನೀನು, ಇವತ್ತು ಪೂ ಪೂರ್ವ ಪಶ್ಚಿಮ ಏಳು ಮೈಲು, ಉತ್ತರ ದಕ್ಷಿಣ ಹದಿನಾಲ್ಕು ಮೈಲು ಆಸ್ತಿನ ಆ ನಿನಗೆ ಕೊಟ್ಟದ್ ನನಗೆ ಕೊಟ್ಟೆ ಅಲ್ಲ, ಎಂಥ ಶರಣಪ್ಪ ನೀನು, ಇವತ್ತು ನನ್ನ ಹೆಸರು ಉಳಿಯೋದು ಬೇಡ, ನಿನ್ನ ಹೆಸರು ಉಳಿಲಿ ಅಂತ ಅಂತ ಹೇಳಿ ಅವತ್ತಿನಿಂದ ಶಿವಪುರ ಅನ್ನೋದು ನಶಿಸಿ ಇವತ್ತಿನಿಂದ ಚೌಡಯ್ಯ ದಾನಪುರ ಅಂತ ನಾಮಕರಣ ಆಗ್ಲಿಪ್ಪ, ನಿನ್ನ ಹೆಸರು ಉಳಿಲಿ ನನ್ನ ಹೆಸರು ಉಳಿಯೋದು ಬೇಡ ಅಂತಂದು ಹೇಳಿ ಅವತ್ತಿನಿಂದ ಚೌಡಯ್ಯ ದಾನಪುರ ಆತ್ರಿ.
<laughs> ಹದ್ನಾರು ಹಾ. ಹಾ ಹಾ. ಹಾ ಹಾ. ಬೇಡ. ಹಾ ಹಾ ಹಾ. ದಾನಾಪುರ ಆಯ್ತ್ರಿ. ಹಾ ಹಾ.
ಆಮೇಲೆ ಹ್ಮ್ ತದನಂತರ ಸ್ವಲ್ಪ ದಿವಸ ಆದ್ಮೇಲೆ ಆ ಶಿವದೇವ ಮುನಿಗಳು ಜೀವಂತ ಸಮಾಧಿ ಆಗಕತ್ತಿದ್ರು.
ಹಾ. ಹಾ ಹಾ ಹಾ.
ಅಲ್ಲಿ ಇಷ್ಟೆಲ್ಲ ಇಷ್ಟು ಹೋಗಿದ್ರು.
ಹಾ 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 ಹಾ.
ಹೋದಾಗ ಈ ಇದು ಚೌಡೆ ಶರಣ ಚೌಡಯ್ಯ ಅಲ್ಲಿದ್ದ ದೋಣಿ ಮುಣಿಗಿ ಹಂಪಿ ಹಂಪಿಯಿಂದ ದೋಣಿ ಮುಣಿಗಿ ಲೇಪ್ಸಿದ.
ಹಾ ರೀ. ಹಾ ಹಾ ರೀ.
ಗುರುಗಳೇ, ನೀವು ಹೋದ್ಮೇಲೆ ನಂದೇನು ಅಂತ ಕೇಳಿದ ಯಾರು ಚೌಡಯ್ಯನವರು.
ಹಾ ರೀ. ಹಾ.
ಆಗ ಚೌಡಯ್ಯನವರು ಕೇಳಿದಾಗ ಆ ಶಿವದೇವ ಮುನಿಗಳು ಏನಂದ್ರು, ನಾನು ಜಳಕ ಮಾಡಿದ ನೀರು ನಿನ್ನ ತಲೆ ಮೇಲೆ ಬೀಳಲಿ ಅಂತಲ್ಲೇಕೆ ಆಗು ಅಂದ್ರು.
ಹಾ. ತಲೆ ಮೇಲೆ. ಓಹೋ.
ಅದಕ್ಕ ಅವರು ಶಿವದೇವ ಮುನಿಗಳು ಮ್ಯಾಗ ಐಕ್ಯ ಆದ್ರು, ಇವರು ಚೌಡಯ್ಯನವರು ತಳಗೈಕೆ ಆದ್ರು.
ಮ್ಯಾಲೈತೆ. ಇವ್ರು ಕೇಳ್ಕದ್ರ
ಆ ಈಶ್ವರಲಿಂಗ ಈ ಈಶ್ವರಲಿಂಗ ಸ್ಟೇಟ್ ಐತ್ರಿ.
ಸ್ಟ್ರೇಟ್ ಐತಿ. ಹಾ ಹಾ.
ಹ್ಮ್ ಸ್ಟೇ ಆ ಈಶ್ವರಲಿಂಗ ಈ ಈ ಈಶ್ವರಲಿಂಗ ಸ್ಟೇಟ್ ಐತ್ರಿ.
ಹಾ ಹಾ ಹಾ. ಹಾ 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 ಹಾ.
ಆಮೇಲೆ ಆ ಆ ಶಿವದೇವ ಮುನಿಗಳು ಮುಕ್ತಿ ಹೊಂದಿದ್ರಿಂದ ಅದಕ್ಕ ಮುಕ್ತೇಶ್ವರ ಅಂತ ಹೆಸರಿಟ್ರು.
ಹಾ. ಹಾ ಹಾ ಹಾ. ಮುಕ್ತೇಶ್ವರ ಅಂತ.
ಮುಕ್ತೇಶ್ವರ ಅಂತಾರ ಅದಕ್ಕೆ.
ಹಾ ಹಾ ರೀ.
ಅದಕ್ಕ ಮುಕ್ತೇಶ್ವರ ಅಂತ ಹೆಸರಿಟ್ರು.
ಹ್ಮ್.
ಆ ಆ ದೇವಸ್ಥಾನದಾಗ ಶಿವದೇವ ಮುನಿಗಳು ಆ ದೇವಸ್ಥಾನಕ್ಕ ಇದು ದೇವಸ್ಥಾನ ಕಟ್ಟಿಸ್ಬೇಕಾದ್ರ ಗೊತ್ತಲ್ಲ ರಾಜ, ಆ ರಾಜನ ಶಿಷ್ಯನು ಯಾರು ಶಿವದೇವ ಮುನಿಗಳ ಶಿವದೇವ ಮುನಿಗಳ ಶಿಷ್ಯನು ಗುತ್ತಲ ರಾಜ ಹೌದು.
ಹಾ ರೀ. ರೀ. ಹಾ ಹಾ ಹಾ.
ಹಾ ಹಾ.
ಶಿವದೇವ ಮುನಿಗಳ ಶಿಷ್ಯ ಗುತ್ತಲ್ ರಾಜನ ಹೌದು.
ಗುತ್ತಲ್ ರಾಜಣ್ಣ ಅಂತ.
ಆ ರಾಜ ಏನ್ ಮಾಡಿದ, ಜಕಣಾಚಾರ್ಯ ಇದ್ರಲ್ಲ ಆ ಟೈಮ್ನಾಗ ಅಲ್ಲೊಂದ್ ದೇವಸ್ಥಾನ ಕಟ್ಸಿದ್ರು ಎಲ್ಲೇ ಮ್ಯಾಗ ಮ್ಯಾಲೆ.
ಹಾ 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 ಹಾ. ಮ್ಯಾಲ್ರಿ. ಹಾ
ಆ ಟೈಮ್ನಾಗ ಇವ್ರು ಆಯ್ಕೆ ಆಗಿದ್ರಲ್ಲ ಚೌಡಯ್ಯನವ್ರು.
ಹಾ ರೀ.
ಈ ಇವ್ರು ಆಯ್ಕೆ ಆದಾಗ ಅಲ್ಲೇ ಈಗ ಆ ಮುಕ್ತೇಶ್ವರ ದೇವಸ್ಥಾನದಾಗ ಏನದಾವಲ್ಲ, ಇಲ್ಲಿ ದೇವಸ್ಥಾನಗಳು ಎಷ್ಟದಾವು ಅವರೆಲ್ಲ ಚಿತ್ರಗಳು ರೌಂಡ್ ಅದಾವ ಆ ಮುಕ್ತೇಶ್ವರ ದೇವಸ್ಥಾನದಾಗ ಸುತ್ತ ರೌಂಡ್ ಅದಾವ್ರಿ.
ಹಾ ರೀ. ಹಾ ರೀ. ಆ ಸುತ್ತ ರೌಂಡ್. ಹಾ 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 ಹಾ.
ಪರಮಾತ್ಮದನ, ಈಶ್ವ ಇದು ವಿಘ್ನೇಶದನ, ಕಾಳಮ್ಮದಳ, ವೀರಭದ್ರ ದೇವರದನ.
ಈಶ್ವರ. ಹಾ
ಅದ್ರಾಗ ಈ ಶಿವದೇವ ಮುನಿನೂ ಅದನ, ಚೌಡಯ್ಯನೂ ಅದನ.
ಹಾ ಹಾ
ಚೌಡಯ್ಯನು ಆರ್ ಮೂರ್ತಿ, ಶಿವದೇವ ಇದು ವೀರಭದ್ರ ದೇವರು ಆರ್ ಮೂರ್ತಿ, ಹಿಂಗ್ ಅಷ್ಟು ಅಲ್ಲೇ ಅದಾವ್ರಿ.
ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಎಲ್ಲೇ ಈ ದೇವಸ್ಥಾನ ದೇವಸ್ಥಾನ ನಡುವೆ.
ಮೇ ಮುಕ್ತೇಶ್ವರ ಟೆಂ ದೇವಸ್ಥಾನದಲ್ಲಿ. ಹಾ ರೀ.
ಆಮೇಲೆ ಹದಿನಾಲ್ಕುನೂರ ಎಂಬತ್ತಾರನೇ ಇಸ್ವಿ ರಕ್ತಾಕ್ಷಿ ನಾಮ ಸಂವತ್ಸರದಂದು ಕುಂಭಾಭಿಷೇಕ ಮಾಡ್ಕೊಂತ ಬಂದಾರ.
ಹಾ ರೀ. ಹಾ ರೀ.
ಅದ್ನ ಇಲ್ಲಿ ಪಾಟಣಿಗೆಯಲ್ಲಿ ಬರ್ದಾರ ಅವ್ರು.
ಬರ್ದಾರ್ರಿ. ಹಾ
ಹದಿನಾಲ್ಕುನೂರ ಎಂಬತ್ತಾರನೇ ಇಸ್ವಿ ರಕ್ತಾಕ್ಷಿ ನಾಮ ಸಂವತ್ಸರದಂದು ಕುಂಭಾಭಿಷೇಕ ಮಾಡ್ಕೊಂತ ಬಂದಾರ.
ಹಾ.
ಅದನ್ನ ಈ ಪಾಟಣಿಗೆ ಮೇಲೆ ಬರ್ದಾರ. ಅದನ್ನ ಅವ್ರ ಹೆಸರು ಸಿದ್ದಕ್ಕ, ಲಿಂಗಕ್ಕ, ಗಂಗಕ್ಕ ಅಂತಂದ್ ಏನ್ ಅದಾರಲ್ಲ ಅವ್ರ ಕುಂಭ ಹೊತ್ತಾರ ಚಿತ್ರ ಮತ್ತು ಅವ್ರ ಹೆಸರು ಸಹಿತ ಇದ್ರಾಗ ಬರ್ದಾರ.
ಹಾ ರೀ. <laughs> ಹಾ ರೀ. ಹಾ. ಹೌದೌದು.
ಅದು ಒಂದು ವಿಶೇಷ.
ಹಾ ಹಾ ಹಾ.
ಕುಂಭ ಪ್ರತಿ ಹದ ಜನವರಿ ಹದಿನಾಲ್ಕರಂದು ಇಲ್ಲಿ ಕುಂಭಾಭಿಷೇಕ ಮಾಡ್ತಾ ಆವಾಗಿನಿಂದನೂ ಮಾಡ್ಕೊಂತ ಬಂದಾರ.
ಇವಾಗನು ಮಾಡ್ ಓಹೋ, ನಾಳೆ.
ನಾ ಇವಾಗ ಮ- ನಾಳೆನೂ ಮಾಡ್ತಾರ. ನಾಳೆ ನಾಳೆ ಜನವರಿ ಹದಿನಾಲ್ಕರಂದು ಅವಾಗೂ ಮಾಡ್ತಾರ.
ಹಾ, ಹೌದು. ಹಾ ಹಾ ಹಾ.
ಇಷ್ಟೆಲ್ಲ ಕಾರ್ಯ. ಆಮೇಲೆ ಅಂಬಿಗರ ಚೌಡಯ್ಯನ ಒಂದು ಆ, ಲಿಪಿನೂ ಐತಿ ಇಲ್ಲಿ.
ಎಲ್ಲಿರಿ?
ಇಲ್ಲಿ ಮ್ಯಾಗ ಐತೆಮ್ಮ, ಮ್ಯಾಗ ಐತೆಮ್ಮ.
ಮ್ಯಾಲ ಐತಿರಿ. ಹಾ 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 ಹಾ. ಹಾ, ಹೇಳ್ರಿ.
ಇಷ್ಟ ಗದ್ದಿಗಿತ್ತದ.
ಇದ್ರಿ.
ಹ್ಮ್, ಇದು ಒಳಗೈತಿ.
ಒಳಗ್ ಐತ್ರಿ.
ಇದನ್ನ ಎಬ್ಬಿದ್ರೆ ಹಿಂಗ ಇರ್ಬೇಕು.
ಹಾ ಹಾ ಹಾ.
ಇಷ್ಟ ಗದ್ದಿಗೆ ಐತಿ.
ಹಾ.
ಶರಣ ಅಂಬಿಗರ ಚೌಡಯ್ಯನ ಗದ್ದಿಗೆ ಅಂತ ಅಂದ್ ಅದ್ರ ಮ್ಯಾಗ ಬರ್ದಾರ.
ಓಹೋ ಹೋ ಹೋ ಹೋ.
ಅದು ಬಂದು ಇದೇ ಇಲ್ಲ ಮಣ್ಣು ಈಗ ಎಬೇರಲ್ರಿ, ಇಂಥ ಮಣ್ಣು ಬಂದು ಮುಚ್ಚದ, ಅದು ಮುಚ್ಚದ.
ಹೌದ್ರಿ. ಮುಚ್ಚದ್ರಿ. ಹಾ ಹಾ ಹಾ.
ಅದನ್ನ ಈ ಶಿವದೇವ್ ಒಡೆಯರ್ ವಕೀಲ್ರು ಇದ್ನ ಅದನ್ನೇನ್ ಮಾಡಿದ್ವಿ, ಈಶ್ವರಲಿಂಗ ಐತಲ್ಲ, ಅದು ಈಶ್ವರಲಿಂಗನ ತಳಗಿತ್ತ, ಅದನ್ನ ಮ್ಯಾಗ ಎತ್ತಿ ಇಟ್ರ ಅದನ್ನ ಇದನ್ನ ಜೀರ್ಣೋದ್ಧಾರ ಮಾಡ್ಸಿದ್ರು.
ಹಾ ರೀ. ಹಾ ಹಾ. ಮ್ಯಾಗೆ ಇಟ್ಟು ಈ ತರ ಕಟ್ಸಿದಾರೆ.
ಯಾರು?
ಹಾ.
ಈ ಆ, ಶಿವದೇವ್ ಒಡೆಯರ್ ವಕೀಲ್ರು, ಚೌಡಯ್ಯ, ಇವ್ ಚೌಡಯ್ಯ ಅಂತಾರೆ ಇವ್ರು.
ಶಿವದೇವ್ ಮುನಿಯ ವಕೀಲ್ರು. ಹಾ
ಇದನ್ನ ಗದಿಗೆನ ಜೀರ್ಣೋದ್ಧಾರ ಮಾಡ್ಸ್ಯಾರ್ರಿ.
ಹಾ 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 ಹಾ.
ಒಳಗ್ ಗದಿಗೆ ಅದ ಹಂಗ ಐತಿ, ಅದ್ ಹಂಗ ಐತಿ.
ಇದು ಎಷ್ಟ್ರಲ್ಲಿ ಮಾಡಿದ್ರಿ? ಅಂದ್ರೆ ಯಾವ ಒಂದ್ ಇಸ್ವಿಯಲ್ಲಿ?
ಏ ಬಾಳ ವರ್ಷ ಆತು ಇದನ್ನು.
ಬಾಳ್ ವರ್ಷ ಆಯ್ತ್ರಿ ಮಾಡಿ.
ಹ್ಮ್ ಬಾಳ ವರ್ಷ ಹ್ಮ್ ಇದನ್ನ ಮಾಡಿದ್ದು.
ಓಕೆ ಓಕೆ ರೀ. ಹಾ ಹಾ.
ಹ್ಮ್
ಇನ್ನೊಂದು ಕೇಳ್ಪಟ್ಟೆ ರೀ ನಾನು, ಚೌಡಯ್ಯ ಅವರು ಲಿಂಗ ಅರ್ಪಣೆ ಆದಾಗ ಇಲ್ಲಿ ನೀರ್ ಉಕ್ತಿದ್ವು ಅಂತ ಕೇಳ್ಪಟ್ಟೆ ನಾನು.
ಹಾ ನೀರ್ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೀರು ತಂಪೈತಲ್ಲ, ತಂಪೈತ್ರಿ.
ಹಾ ರೀ. ಹೌದ್ರಿ, ಇದೆಲ್ಲ ತಂಪೈತ್ರಿ ನೀರ್. ಹಾ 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 ರೀ.
ಇಲ್ಲೇ ಪುಟ್ಯದ, ಇಲ್ಲಿ ಇಲ್ಲಿ ಪುಟ್ಯದ ಅಂದ್ರ ಯಾಕ್ ಪುಟ್ಯದ ಅಂದ್ರ ಆ ಇವ್ರು ಅದಾರಲ್ಲ ಯಾರು, ಶಿವದೇವ ಮುನಿಗಳು, ಅಲ್ಲಿ ಪ್ರತಿ ದಿವಸ ಸ್ನಾನ ಮಾಡ್ತಾರ ನೋಡ್ರಿ ಅದನ್ನ ಯಾರ್ಲ ಈಶ್ವರಲಿಂಗನ.
ಹಾ. ಹಾ ರೀ, ಹೌದು. ಹಾ ರೀ. ಹೌದು.
ಅದು ಸ್ಟೇಟ್ ಬಂದು ಒಳಗ್ ಬಂದು ಇಲ್ಲಿ ಪುಟ್ಟದು ಹಿಂಗ್ ನದಿಗೆ ಹೋಗೋದ ಅದು.
ಇಲ್ಲಿ ಪುಟ್ಟಿದ್ದು. ಓಹೋ ಹೋ ಹೋ ಹೋ.
ನದಿಗೆ ಹೋಗೋದು. ಈ ಇದು ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವ್ರು ಈ ಗದಿಗೆ ಇನ್ನು ಇದು ಹೊರ್ತ್ ಬೀಳ್ತತಿ, ಇದು ಗದಿಗೆ ತ್ಯಾವಶ್ ಬಂದ ಅಂತಂದು ಇದನ್ನ ಸಿಮೆಂಟ್ ಮಾಡಿ ಇದ್ ಮಾಡ್ಯಾರ್ರಿ.
ಯಾಕ್ ಬಂದ್ ಮಾಡ್ಸಿದ್ರಿ? ಹಾ. ಹಾ ಹಾ. ಅನ್
ಆದ್ರೆ ಇಲ್ಲಿ ಮುಂದ್ ಪುಟಿದ್ದತ್ತು, ಈಗ ಈಗ ಮಣ್ಣು ಹಾಕ್ಯಾರಿ ಅದನ್ನ ಅವರ.
ಅಂದ್ರೂನು ಇಲ್ಲೆಲ್ಲ ತಂಪಾಗೇತ್ರಿ ಇದೆಲ್ಲ.
ತಂಪಾಗೈತ್ರಿ.
ಹಾ.
ಈ ಸಲ ದೇ- ಅಲ್ಲಿ ಈಗ ಅಲ್ಲಿ ಇಲ್ಲಿ ಪುಟಿತೈತಿ, ಇಲ್ಲಿ ಇಲ್ಲಿ ಆಗಲ್ಲಿ ಪುಟ್ಯಾಕತೈತಿ ಇದು.
ಹಾ ಹಾ ಬಂದ್ ಮಾಡ್ಯಾರ್ರಿ ಇವಾಗ.
ಬಂದ್ ಮಾಡಿದ್ರಿ, ಈಗ ಬಂದ್ ಮಾಡಿದ್ರ ಅದನ್ನ.
ಹೌದ್ರಿ.
ಹಾ, ಆಗಲ್ಲಿ ನೋಡಿರ್ಬೋದು ನೀವು.
ಹಾ, ನೋಡ್ದೆ ನೋಡ್ದೆ ರೀ.
ಹಾ, ಪುಟ್ಯಾಕತಿತ್ತು, ಬಂದ್ ಮಾಡಿದ್ರ ಅದನ್ನ.
ಹಾ, ಇನ್ನೊಂದ್.
ಹ್ಮ್. ಇವ್ರು ಸಿದ್ದರಾಮಯ್ಯನವರು ಮೂವತ್ತೆರಡು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರಮ್ಮ.
ಹಾ ರೀ, ಬರ್ರಿ, ಮುಂದೆ ಹೋಗೋಣ ಬರ್ರಿ ಹಂಗ. ಹಾ.
ಹ್ಮ್ ಮೂವತ್ತೆರಡು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು ಗದ್ದಿ ಕಟ್ಟಕ್ಕೋಸ್ಕರ.
ಆ, ಯಾ ಗದ್ಗಿ ಕಟ್ಸಕ್ಕೋಸ್ಕರ ರೀ? ಎಷ್ಟ್ರಿ?
ಮೂವತ್ತೆರಡು ಕೋಟಿ.
ಮೂವತ್ತೆರಡು ಕೋಟಿನ? ಹಾ.
ಹ್ಮ್, ಗದ್ದಿಗೆ ಅಭಿವೃದ್ಧಿಗೆ ಅಂತ ಬಿಡುಗಡೆ ಮಾಡಿದ್ರು.
ಹಾ ರೀ.
ಅದು ಒಂದೆರಡು ಬಿಲ್ಡಿಂಗ್ ಕಟ್ಟ್ರ ಅಲ್ಲಿ.
ಹಾ, ಅಲ್ಲಿ ಅವು ಬರ್ಬೇಕಾದ್ರೆ ನೋಡ್ದೆ ರೀ ನಾನು.
ಅವ್ ಎರಡು ಬಿಲ್ಡಿಂಗ್ ಚೌಡಯ್ಯನ ಹೆಸರಲ್ಲಿ ಅದಾವು.
ಹಾ ಹಾ ಹಾ.
ಒಂದ್ ಇದು ಅಲ್ಲೊಂದು ದೇವ್ ಇದನ್ ಕಟ್ಟ್ಯಾರ ಶಿಬಾರ್ದಾಗ, ಇನ್ನು ದ್ವಾರ ಬಾಗಿಲು ಅರ್ಧಂಬರ್ಧ ಅದಾವ.
ದ್ವಾರ ಬಾಗ್ಲ ಅರ್ಧ ಬರ್ಧ ನಿಂತೈತ್ರಿ.
ಇಲ್ಲೊಂದ್ ಎಣ್ಣ ಸಣ್ಣ ಪುಟ್ಟ ಕೆಲಸ ಅದಾವ್ರಿ, ಅವನ ಮಾಡಕತ್ತಾರ್ರಿ.
ಹಾ, ಬರ್ರಿ ಮುಂದೆ. ಹಾ ರೀ.
ಆದ್ರ ನಮ್ಮ ಸಮಾಜದ ಒಂದು ಕೆಲ ರಾಜಕಾರಣಿಗಳ ಅನ್ನಕ ನನಗೆ ನಾಚಿಕೆ ಆಗೈತಿ.
<laughs> ಹಾ ರೀ.
ಯಾಕಂದಿ ಅವ್ರು ಹೋರಾಟ ಮಾಡಿದ್ರೆ ಈ ಗದಿಗೆ ಇಂಪ್ರೂವ್ಮೆಂಟ್ ಆಗದ್ ತಡನ ಆಗೋದಿಲ್ಲ.
ಹೌದ್ರಿ, ಹೌದು, ನಿಜ ರೀ ನೀವ್ ಹೇಳೋದು.
ಆದ್ರ ನಮ್ಮ ಸಮಾಜದ ಕೆಲವು ಸಚಿವರಾತು, ಮಾಜಿ ಸಚಿವರಾತು, ಎಲ್ಲಾರು ಕೇಳಿ ಅವ್ರನ್ನ ನೋಡ್ಬಿಟ್ರೆ ನಮ್ಮ ರಾಜಕೀಯರಪ್ಪ, ನಮ್ಮ ಎಮ್ ಎಲ್ ಎರ್ಪ ಅನ್ನಕ್ ನಮಗ್ ನಾಚಿಕೆ ಐತಿ.
ಹಾ ರೀ. <laughs> ಅಂದ್ರೆ
ಯಾಕಂದಿ ಈ ಗದಿಗೆ ಇಂಪ್ರೂವ್ಮೆಂಟ್ ಆತ ಅಂದ್ರ ಎಲ್ಲಾ ನಮ್ಮ ಸಮಾಜದ ಇಂಪ್ರೂವ್ಮೆಂಟ್ ಆಗದಂಗ.
ಹಾ ರೀ. ಹೌದ್ರಿ, ನಿಜ ರೀ. ಯಾಕಂದ್ರೆ ಇವಾಗೆಲ್ಲ ನೋಡ್ತಿರ್ಬೋದ್ರಿ ನೀವು, ಆ ಸಮಾಜ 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 ಅಂತ ಎಷ್ಟೊಂದ್ ಜನ ಇವಾಗ್ಲೂ ಅಷ್ಟೇ ಅವ್ರ ಹತ್ರ ಕೋಟ್ಯಾದಿ ರೂಪಾಯಿಗಳು ಇದಾವೆ, ಕೋಟ್ಯಾಂತರ ರೂಪಾಯಿ ಇದಾವೆ.
ಹ್ಞೂ.
ಬಟ್ ಅವ್ರೇನು ಅವ್ರೊಂದು ಇದಕ್ಕೆ ಯೂಸ್ ಮಾಡ್ಕೊಂತಿದ್ರೆ ಸಮಾಜ ಅಂತಿದಾರೆ, ಸಮಾಜದ ಸ್ಥಿತಿ ಈ ತರ ಇದೆ.
ಎಲ್ಲಿ ನೋಡ್ತೀರಿ ನೋಡಿ, ಈ ಸ್ಥಿತಿ ಐತಿ ಸಮಾಜದ, ಈ ಸ್ಥಿತಿ ಐತಿ. ಆಮೇಲೆ ಇನ್ನೂ ಒಂದ್ ಸುದ್ದಿ, ಕೆಲವೊಬ್ರು ನಮ್ಮ ಸಮಾಜ ಈಗ ಗಂಗಾಮತ ಸಮಾಜ ಅನ್ನೋದು ಬಡವ್ರ ಸಮಾಜ.
ಹಾ ರೀ. ಹಾ ರೀ.
ಈಗ ಅದು ಬಡವ್ರಿಗೆ ಎತ್ತಕ ನಮ್ಮಲ್ಲಿ ದುಡ್ಡು ಇರೋದಲ್ಲ.
ಹಾ ರೀ.
ಅದಕ್ಕೆ ಈ ತರ ಆಗ್ಬಾರ್ದು ಅಂತ ಸಮಾಜದ ನಾವು ಮೂವತ್ತೆರಡು ಕೋಟಿ ರೂಪಾಯಿ ನಾವು ಎಲ್ಲ ವ- ಈ ಅಂಬಿಕಾ ಜಾಲ್ಗಾರ್ ಮೇಡಮ್ ಅಂತಂದು, ಜಿ ಶಂಕರ್ನ ಅಂತಂದು ಇವ್ರನ್ನೆಬ್ಬಳು ಇಷ್ಟು ಹಿಡ್ಕೊಂಡು ಮೂವತ್ತೆರಡು ಕೋಟಿ ರೂಪಾಯಿ ಹಾಕಿದ್ರು, ಹಾಕ್ಸ್ಕೊಂಡ್ರು.
ಹಾ ರೀ.
ಮತ್ತು ನಮ್ಮ ಚೌಡಯ್ಯನ ಸ್ಥಿತಿ ಇದೇ ಗತಿ ಐತಿ.
ಯಾಕ್ ಮಾಡಿಲ್ಲ ರೀ ಅಷ್ಟೊಂದ್ ಅಮೌಂಟ್ ಬಂದ್ರುನು ಯಾಕ್ ಇದನ್ನ ಇದ್ ಮಾಡ್ಸಿಲ್ಲ?
ಆ ದುಡ್ಡು ಎಲ್ಲಿ ಹೋಗೈತೆ ಅನ್ನೋದು ನಾವು ಅದನ್ನ ಕೇಳ್ತೇವಿ.
ಹ್ಮ್ ಹ್ಮ್.
ಎಲ್ಲಿ ಹೋಗೈತಿ ಅದು? ಸಿ ಒ ಡಿ ತನಿಖೆ ಮಾಡಿಸ್ರಿ.
ಹಾ.
ಎಲ್ಲಿ ಹೋತ್ ಮತ್ತೆ ಅದು ಗದ್ದಿಗೆ ಅಭಿವೃದ್ಧಿ ಆಗಿಲ್ಲಲ್ಲ.
ಹಾ ಹಾ.
ಅದಕ್ಕೆ ನಾವು ಇದನ್ನ ಕೇಳಾಕತ್ತೇವ್ರಿ ಈಗ. ಅದನ್ನ ಅದು ಏನ್ ಮಾಡ್ತಾರ ನೋಡ್ಬೇಕು. ಆಮೇಲೆ ಸಮಾಜ, ನಮ್ಮ ಸಮಾಜದ ಬಾಂಧವರು ಕ- ನಾವ್ ಒಬ್ಬನ್ನ ಕೈ ಎತ್ತತ್ಕ ಅವ್ರು ಎಲ್ಲ ಎತ್ತಿದ್ರ ಅಭಿವೃದ್ಧಿ ಆಗೇ ಆಕೈತಿ.
ಹ್ಮ್. ಹಾ. ಹನಿ ಹನಿ ಸೇರಿದ್ರನೆ ಹಳ್ಳ, ಹೌದಲ್ವಾ?
ಹಳ್ಳ, ಹೌದ್ ಹೌದಲ್ರಿ ಮೇಡಮ್?
ಹಾ, ನಿಜ ರೀ.
ಹಾ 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 ಹೋ ಅಂದ್ರ ಗದಿಗೆ ಇಂಪ್ರೂವ್ಮೆಂಟ್ ಆಗಿ ಹೋಗ್ತೈತಿ.
ಯಾಕಂತಂದ್ರ ಅಲ್ಲೊಬ್ರು ಇಲ್ಲೊಬ್ರು ಹೋ ಅನ್ನಕಿನ ಎಲ್ರು ಬಂದು ಹೋ ಅಂದ್ಬಿಟ್ರೆ ಇಷ್ಟೊತ್ತಿಗೆ ಇಂಪ್ರೂವ್ಮೆಂಟ್ ಆಗ್ಬಿಡ್ತಿತ್ತು.
ಮೂವತ್ತೆರಡು ಕೋಟಿಗ ಎಲ್ಲೆಲ್ಲೇ ಹಾಳು ಮಾಡ್ಕೊಂಡು ತಿನ್ನಿ ಅಂದ್ರ ಈ ಶರಣರು ಯಾವಾಗ ಉದ್ಧಾರ ಆಗುತ್ತೆ?
ಹಾ. ಹಾ. ಹೌದ್ರಿ. ನಿ-
ಆ ಪಾಪ ಶ- ಇದು ಸಿದ್ದರಾಮಯ್ಯನವ್ರು ಮಾಡಿದ್ದಿದ್ದು ಯಾವ್ದು ಮೂವತ್ತೆರಡು ಕೋಟಿ ರೂಪಾಯಿ.
ಹಾ ಹಾ ಹಾ. ಮೂವತ್ತೆರಡು ಕೋಟಿನ ನಿಮ್ಮ ಇದಕ್ ಮಾಡ್ಕೊ.
ಈಗಿರೋದು ಸಿದ್ದರಾಮಯ್ಯರ. ಸಿದ್ದರಾಮಯ್ಯ ನಾನು ಇವತ್ತಿಗೆ ಬೇಡಿಕೆ ಅಂತಾನೆ, ಆ ದುಡ್ಡು ಎಲ್ಲಿ ಹೋತ್ರಿ?
ಹಾ.
ನೀವು ಮಾಡಿದ ದುಡ್ಡು ನಿಮ್ ಹೆಸರು ಉಳಿತೈತಿ.
ಎಲ್ ಹೋ ಹಾ.
ಅದನ್ನ ಎಲ್ಲಿಗೈತಿ ಅದನ್ನ ತನಿಖೆ ಮಾಡಿಸಿ ಸರಿಯಾಗಿ ಇದನ್ನ ಗದಿ ಅಭಿವೃದ್ಧಿ ಪಡಿಸ್ರಿ ಅಂತ ನಾನು ಇವತ್ತಿಗೆ ಸಿದ್ದರಾಮಯ್ಯನವ್ರನ್ನ ಕೈ ಮುಗಿದು ಕೇಳ್ತೇನೆ.
ಹಾ. ಇಂಪ್ರೂವ್ಮೆಂಟ್. ಹಾ
ಯಾಕಂದ್ರೆ ಅವರ ಮಾಡಿದ್ದಿದು ಯಾವ್ದೇ ಮೂವತ್ತೆರಡು ಕೋಟಿ ರೂಪಾಯಿನ.
ಹಾ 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 ಮೂವತ್ತೆರಡು ಕೋಟಿನ. ಹಾ.
ಈಗೆಲ್ಲರೂ ಬಂದ್ ಏನಂತಾರ, ಈ ಗದಿಗೆ ಮುಣುಕ್ ಮುಣುಕ್ತೈತಿ ಇದು ಹೊಳಿ ಬಂದಾಗ.
ಕಟ್ಸಿದ್ರೆ ಕಟ್ಸಿದ್ರೆ ಯಾಕೆ ಮುಳುಗ್ತತ್ರಿ?
ಹಾ ಹಾ ಹೊಳಿ ಬಂದಾಗ ಮುಣುಕ್ತೈತಿ ಇದು.
ಚಂದ ಕಟ್ಸಿದ್ರ. ಹಾ ಹಾ
ಆದ್ರ ಅದು ನಾವ್ ಅವಾಗ ಬಂದ್ರ ಈ ದರ್ಶನ ತಗೊಳಕ ಇದು ಇರೋದಿಲ್ಲ.
ಹೌದ್ರಿ, ಅಲ್ಲೇ ಹೋಗ್ಬೇಕು, ನಿಂತ್ಕೋಬೇಕು, ಅಲ್ಲಿಂದನೇ ದರ್ಶನ ಮಾಡ್ಕೋಬೇಕು.
ಹಾ ಬರ್ಬ ಕಾಣದಲ್ಲ ನೀರ್ನಾಗ.
ಕಾಣೋದೇ ಇಲ್ಲ ನೀರ್ನಾಗ. ಅದನಪ್ಪ ಎಲ್ಲೋ ಚೌಡಯ್ಯಂದ್ ಐತಂತ ನಮಸ್ಕಾರ ಮಾಡ್ಬೇಕು.
ಆ ಹಂಗ ಗಂಗಾದೇವಿ ನಮಸ್ಕಾರ ಮಾಡಿ ಇಲ್ಲೇ ಅದ ನಮ್ಮ ಚೌಡಯ್ಯ ಅಂತ ನಮಸ್ಕಾರ ಮಾಡಿ ಹೋಗುವ ಪರಿಸ್ಥಿತಿ ಆಗೈತ್ರಿ.
ಹಾ ಹಾ, ಇಲ್ಲೇ ಅದಾನ. ಹಾ, ಇವಾಗ ಬಂದೈತಿ.
ಅಂತಂತ ನಮ್ಮ ಸಮಾಜದ ಮುಖಂಡರು ಸರಿ ಇದ್ದಿದ್ರೆ ಹಿಂಗಾಗ್ತಿದ್ದಿಲ್ಲ.
ಹ್ಮ್ ನಿಜ.
ನಮ್ಮ ಸಮಾಜದ ಮುಖಂಡರು ಎತ್ತಿ ಕೈ ಎತ್ತಿದ್ರೆ ದೊಡ್ಡ ಸಮಾಜ ಐತಿ. ನಮ್ದೇನ್ ಸಮಾಜ ಕಡಿಮೆ ಇಲ್ಲ, ಮೂವತ್ತೆರಡು ಪಂಗಡ ಸೇರಿ ದೊಡ್ಡ ಸಮಾಜ ಐತಿ.
ಹಾ, ಚಿಕ್ಕದಿಲ್ರಿ, ದೊಡ್ಡದೈತಿ.
ಎತ್ತಿದ್ರ ಕೈ ಎತ್ತಿದ್ರೆ ಇದು ಯಾವಾಗೋ ಅಭಿವೃದ್ಧಿ ಆಗ್ತೈತಿ.
ಹೌದ್ರಿ.
ಇದು ಇಂಪ್ರೂವ್ಮೆಂಟ್ ಆತಂದ್ರ ಎಲ್ಲದೂ ಇಂಪ್ರೂವ್ಮೆಂಟ್ ಆಕೈತಿ.
ಹೌದ್ರಿ, ನಿಜ ರೀ.
ಹೌದಾ? ಈ ಗದ್ಗಿ ನೋಡಿದ್ರೆ ಎಲ್ಲರೂ ಏನಪ್ಪ ಮೂವತ್ತೆರಡು ಕೋಟಿ ರೂಪಾಯಿ ಅಂತಾರ, ಇದು ಹಿಂಗೈತಲ್ಲ ಅಂತಾರ.
<laughs>
ಕೆಲವ್ರು ಎಲ್ಲ ಎಲ್ಲಿ ಹೋಗೈತು ಏನ್ ತಾನು ತಿಂದಾರಂತಕ್ಕಿಂತ ಎಲ್ಲಿ ಹೋಗೈತೆ ಅಂತ ಅನ್ನೋದು ಗಾವ.
<laughs> ಎಲ್ ಹೋಗತ್ತೋ ಏನೋ. ಹಾ, ಹೌದ್ರಿ, ಹೌದು.
ಹೌದಲ್ರಿ? ಹ್ಮ್ ಹ್ಮ್ ಹೌದಲ್ರಿ ಮಾವ?
ಎಲ್ರು ಸೇರಿ ಕೈ ಸೇರ್ಸಿ ಇದು ಮಾಡಿದ್ರೆ ಇಷ್ಟೊತ್ತಿಗೆ ಉದ್ಧಾರ ಆಗಿರೋದು.
ಹಾ ಹಾ ನಾನು ಸಣ್ಣ ವಯಸ್ಸಿನಾಗಿದ್ದಾಗ ಹೋರಾಟ ಮಾಡ್ಕೊಂತ ಬಂದನಿ.
ಹಾ ರೀ.
ಆಲೆ ನಂದು ವಯಸ್ಸಾಗಕ್ ಬಂತು.
<laughs>
ನಿಮ್ಮಂಥ ಇವ್ರು ಚಾನೆಲ್ನವ್ರು ಬಂದು ನೀವರ ಓಟ ಅದ್ನ ಸರ್ಕಾರ ಗಮನಕ್ಕೆ ತಂದು ಸಮಾಜದ ಗೌರವ ಗಮನಕ್ಕೆ ತಂದು ಈ ಗದಿಗೆ ಅಭಿವೃದ್ಧಿ ಪಡಿಸ್ತೇನೆ ಪಡಿಸ್ತೀರಿ ಅಂತಂದು ಹೇಳಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ ರೀ ಮೇಡಮ್ ಅವ್ರ.
ಹಾ. ಹಾ ರೀ. ಹಾ ರೀ. ಖಂಡಿತವಾಗ್ಲೂ ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟಂತೂ ಮಾಡೇ ಮಾಡ್ತೀನಿ ಸರ್ ನಾನಂತೂ.
ಹ್ಮ್ ಹ್ಞೂ ರೀ
ನೋಡೋಣ, ಅದು ಸರ್ಕಾರಕ್ ಬಿಟ್ಟಿದ್ದು, ನಮ್ ಜನತೆಗ್ ಬಿಟ್ಟಿದ್ದು. ಅವರೆಲ್ಲ ಹ್ಞೂ ಅಂದ್ರೆ ಒಂದ್ ಕ್ಷಣದ ಮಾತದು.
ಹ್ಞೂ ರೀ ಹಾಂ ಇಷ್ಟೆಲ್ಲ ಆಗೈತೆ ನೋಡ್ರಿ ಇದು ಬೇಕಾ.
<laughs> ಅಷ್ಟೇ ರೀ. ಹಾ ರೀ.